ವಾರ್ತೆಯ ಮುಖ್ಯಾಂಶಗಳು. ಬನವಾಸಿ ಚಂದ್ರಗುತ್ತಿ ಮಧ್ಯೆ ಬರುವ ಬಾಶಿ ಬಳಿ ಬಸ್ ಚಾಲಕನ ಸಮಯ ಪ್ರೇರಣೆಯಿಂದ ತಪ್ಪಿದ ಭಾರೀ ಅನಾಹುತ. ಗುಡ್ನಾಪುರದಲ್ಲಿ ನಡೆಯುವ ನವರಾತ್ರಿ ಉತ್ಸವ ನೋಡುವುದೇ ಒಂದು ಕಣ್ಣಿಗೆ ಹಬ್ಬ, ಉಕ್ಕಿ ಬರುವುದು ಭಕ್ತಿಯ ಭಾವ. ಮಗಳನ್ನು ಕಳೆದುಕೊಂಡ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ ಉಪೇಂದ್ರ ಪೈ. SIRSI ಎಂಎಸ್ ಕಾಮರ್ಸ್ ಕಾಲೇಜಿನಲ್ಲಿ ಶರನ್ನವರಾತ್ರಿ ಉತ್ಸವ ಪ್ರಯುಕ್ತ ಏರ್ಪಡಿಸಲಾಗಿದ್ದ ಗರ್ಭಾ ಡ್ಯಾನ್ಸ್. ಶ್ರೀ ಮಾರಿಕಾಂಬ ದೇವಸ್ಥಾನದಲ್ಲಿ ಕಳೆದ ಚಿನ್ನದ ಸರ ಮರಳಿ ಮಹಿಳೆಗೆ. ಕೆಲ ದಿನಗಳ ಹಿಂದೆ SIRSI ತಾಲೂಕಿನ ಮರ್ಕಿಕೊಡ್ಲಿನಲ್ಲಿ ನಡೆದ ಸಿಲಿಂಡರ್ ಸ್ಫೋಟದಲ್ಲಿ ಸಜೀವವಾಗಿ ದಹನಗೊಂಡ ರಂಜನಾ ನಾಗಪ್ಪ ದೇವಾಡಿಗ ಮನೆಗೆ ಜೆಡಿಎಸ್ ಮುಖಂಡ ಹಾಗೂ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ಅಧ್ಯಕ್ಷ ಉಪೇಂದ್ರ ಪೈ ಭೇಟಿ ನೀಡಿ ಮೃತಳ ಕುಟುಂಬಕ್ಕೆ ಸಾಂತ್ವನ ಹೇಳಿದರಲ್ಲದೆ ಆರ್ಥಿಕ ಸಹಾಯ ಕೂಡ ಮಾಡಿದರು.
12 12.
ಅಲ್ಲೇ ಸ್ವಲ್ಪ ದೂರ ದೂರ ಆಗ್ತದೆ ಮನೆಗಳೆಲ್ಲ.
ಆ ಟೈಮಲ್ಲಿ ಯಾರಿದ್ರ ಊರಲ್ಲಿ?
ಯಾರು ಇಲ್ಲ, ಯಾರು ಇಲ್ಲ.
ಅಲ್ಲೇನು ತೋಟದಲ್ಲಿ ಯಾರು ಕೆಲಸ ಮಾಡ್ತಿದ್ರೆ ಅವತ್ತು ಮಂಜು ಎಲ್ಲ ಏನು ಕೆಲಸ?
ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ SIRSI ಎಂಎಸ್ ಕಾಮರ್ಸ್ ಕಾಲೇಜಿನಲ್ಲಿ ಶರನ್ನವರಾತ್ರಿ ಉತ್ಸವ ಪ್ರಯುಕ್ತ ಏರ್ಪಡಿಸಲಾಗಿದ್ದ ಗರ್ಭಾ ಡ್ಯಾನ್ಸ್ ಸುಂದರವಾಗಿ ನಡೆಯಿತು. ಕಾಲೇಜು ವಿದ್ಯಾರ್ಥಿಗಳು ಅತ್ಯಂತ ಸಂಭ್ರಮದಲ್ಲಿ ಪಾಲ್ಗೊಂಡರು. ಸೆಪ್ಟೆಂಬರ್ 30ರಂದು ಸಾಯಂಕಾಲ 8 ಗಂಟೆ ಸುಮಾರಿಗೆ ನವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಮಾರಿಕಾಂಬ ದೇವಸ್ಥಾನದ ದರ್ಶನಕ್ಕೆ ಬಂದ ಶ್ವೇತಾ ಅಮರನಾಥ್ ಬನ್ನೇರುಘಟ್ಟ ಬೆಂಗಳೂರು ಅವರು ಕುಟುಂಬದೊಂದಿಗೆ ಶ್ರೀದೇವಿಯ ದರ್ಶನಕ್ಕೆ ಬಂದಾಗ ಶ್ವೇತಾ ಅವರ ಕೊರಳಿನಲ್ಲಿದ್ದ 1,80,000 ಮೌಲ್ಯದ 10 ಗ್ರಾಂ ಬಂಗಾರದ ಚೈನ್ ಮತ್ತು ಡೈಮಂಡ್ ಹರಳುಗಳು ದೇವಸ್ಥಾನದ ಆವರಣದಲ್ಲಿ ಬಿದ್ದು ಕಾಣೆಯಾಗಿದ್ದು, ಸದರ ಬಂಗಾರದ ಸರವು ಸಾರ್ವಜನಿಕರೊಬ್ಬರಿಗೆ ಸಿಕ್ಕಿದ್ದು, ಶ್ರೀ ಮಾರಿಕಾಂಬ ದೇವಸ್ಥಾನ ಆಡಳಿತ ಮಂಡಳಿ ಮತ್ತು SIRSI ನಗರ ಪೊಲೀಸ್ ಠಾಣೆಯ ಪೊಲೀಸರು ಪರಿಶೀಲಿಸಿ.
ಚಿನ್ನದ ಸರ ಕಳೆದುಕೊಂಡ ವಾರಸುದಾರನನ್ನು ಠಾಣೆಗೆ ಕರೆಸಿ ಮರಳಿ ವಾಪಸ್ ನೀಡಿದ್ದಾರೆ. ಬನವಾಸಿಯಿಂದ ಚಂದ್ರಗುತ್ತಿಗೆ ಸಾಗುವ ರಸ್ತೆ ಬದಿಯಲ್ಲಿ ಎದೆಮಟ್ಟಕ್ಕೆ ಬೆಳೆದು ನಿಂತ ಗಿಡಗಂಟಿಗಳಿಂದಾಗಿ ಮುಂದೆ ಬರುವ ವಾಹನ ಕಾಣದ ಬಸ್ಸೊಂದು ಇನ್ನೇನು ಕಂದಕಕ್ಕೆ ಉರುಳುವ ಹಂತಕ್ಕೆ ಬಂದು ತಲುಪಿತ್ತು. ಆದರೆ ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ ಕಂದಕಕ್ಕೆ ಜಾರದೆ ಸಂಭವಿಸಬಹುದಾಗಿದ್ದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಈ ಬಗ್ಗೆ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿರುವ ಬಾಶಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಜಾನನ್ ಎಂ ಗೌಡ ಬಾಶಿಯವರು, ರಸ್ತೆ ಅಕ್ಕಪಕ್ಕದಲ್ಲಿರುವ ಗಿಡ ಮರಗಳನ್ನು ಕಡಿಯದಿರುವುದಕ್ಕೆ ಈ ಘಟನೆ ನಡೆದಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ಬದಿಯಲ್ಲಿರುವ ಗಿಡ ಗಂಟೆಗಳನ್ನು ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಶಾಲಾ ಮಕ್ಕಳೇ ಹೆಚ್ಚಾಗಿ ತಿರುಗಾಡುವ ಬಸ್ ಇದಾಗಿದ್ದು, ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕೆಂದು ಇಲಾಖೆಗೆ ಆಗ್ರಹಿಸಿದ್ದಾರೆ. SIRSI ತಾಲೂಕಿನ ಗುಡ್ನಾಪುರ ಗ್ರಾಮದಲ್ಲಿ ನವರಾತ್ರಿಯು ಅದ್ದೂರಿಯಾಗಿ ನಡೆಯುವ ಶರನ್ನವರಾತ್ರಿಯ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ 22ರಿಂದ 23 ಮನೆಯ ಕುಟುಂಬದವರು ತಂಡೋಪತಂಡವಾಗಿ ಒಂದೆಡೆ ಸೇರಿ ಪ್ರಮುಖ ಬೀದಿಯಲ್ಲಿ ಕಳಸ ಹಿಡಿದು ದೀಪಾರಾಧನೆ ಮಾಡುವ ಮೂಲಕ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುವ ಹಾಗೂ ಸಾಮೂಹಿಕವಾಗಿ ಅನ್ನಪ್ರಸಾದ ಸ್ವೀಕರಿಸುವ ಸಂಪ್ರದಾಯವನ್ನು ಮೊದಲಿನಿಂದಲೂ ರೂಢಿಸಿಕೊಂಡು ಬಂದಿರುವುದು ಇಲ್ಲಿನ ವಿಶೇಷ. ಇದರಿಂದಾಗಿ ಪ್ರತಿ ವರ್ಷವೂ ಇಲ್ಲಿನ ಗ್ರಾಮದ ಕರಿಯಮ್ಮ ಮರಿಯಮ್ಮ ದೇವಸ್ಥಾನದಲ್ಲಿ ಜಾತ್ರಾ ಕಳೆ ಕಳೆ ಕಟ್ಟುತ್ತದೆ.